ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಆಕಾಶ್ ಇದೊಂದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಆಗಿದ್ದು, ನಮ್ಮ ಸಂಸ್ಥೆ ವತಿಯಿಂದ ಅಧಿಕೃತವಾಗಿ ಇಡೀ ದೇಶದಾದ್ಯಂತ ಬಿಗ್ಗೆಸ್ಟ್ ಸ್ಕಾಲರ್ಶಿಪ್ ಆಂಥೆ ಎಕ್ಸಾಮ್ ಅಂದ್ರೆ ಆಕಾಶ್ ಟ್ಯಾಲೆಂಟ್ ಹಂಟ್ ಎಕ್ಸಾಮ್ ಲಾಂಚ್ ಮಾಡಿದ್ದೇವೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯವಾಗಿದೆ ಎಂದು ಇನ್ಸ್ಟಿಟ್ಯೂಷನ್ನ ಬ್ರಾಂಚ್ ಮ್ಯಾನೇಜರ್ ಲೋಕೇಶ್ ರೆಡ್ಡಿಯವರು, ಹಿರಿಯ ಫ್ಯಾಕಲ್ಟಿ ಡಾಕ್ಟರ್ ಸಂದೀಪ್ ಹಾಗೂ ಕೆಮಿಸ್ಟ್ರಿ ಫ್ಯಾಕಲ್ಟಿ ಲಕ್ಷ್ಮೀನಾರಾಯಣ್ ಮಾತನಾಡಿ ತಿಳಿಸಿದ್ದಾರೆ. ಐದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗಿನ ವಿದ್ಯಾರ್ಥಿಗಳು, ಅಂದರೆ ಸೆಕೆಂಡ್ ಪಿ ಯು ಸಿವರೆಗಿನ ವಿದ್ಯಾರ್ಥಿಗಳು ಈ ಆಂಥೆ ಎಕ್ಸಾಮ್ನಲ್ಲಿ ಭಾಗವಹಿಸಬಹುದಾಗಿದೆ, ಇದರ ಅನುಕೂಲತೆ ಪಡೆದುಕೊಳ್ಳಬಹುದಾಗಿದೆ. ಜೊತೆಗೆ ತಮ್ಮ ಟ್ಯಾಲೆಂಟ್ ಅನ್ನು ಕೂಡ ಪ್ರದರ್ಶಿಸಬಹುದಾಗಿದೆ. ಆನ್ಲೈನ್, ಆಫ್ಲೈನ್ ಮೂಲಕ ವಿದ್ಯಾರ್ಥಿಗಳು ತಮ್ಮ ಹೆಸರು ನೋಂದಾಯಿಸಬಹುದಾಗಿದೆ. ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಆನ್ಲೈನ್ ಜೊತೆಗೆ ಆಫ್ಲೈನ್ ಮೂಲಕವೂ ಕೂಡ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆಯಬಹುದಾಗಿದೆ ಎಂದು ಈ ಮೂಲಕ ಮಾಹಿತಿ ನೀಡಿದ್ದಾರೆ. ಬೆಳಗ್ಗೆ ಹತ್ತು ಮೂವತ್ತು ಗಂಟೆಯಿಂದ ಹನ್ನೊಂದು ಮೂವತ್ತು ಗಂಟೆವರೆಗೆ ಒಂದು ತಾಸುಗಳ ಕಾಲ ನಲವತ್ತು ಪ್ರಶ್ನೆಗಳನ್ನು ಮ್ಯಾಥ್ಸ್, ಸೈನ್ಸ್ ಮತ್ತು ಅವರ ಮೆಂಟಾಲಿಟಿ ಟೆಸ್ಟ್ ಮಾಡ್ತೇವೆ. ಅವರ ಪಠ್ಯೇತರ ಚಟುವಟಿಕೆಗೆ ಅನುಗುಣವಾಗಿ ಪ್ರಶ್ನೆಗಳನ್ನು ಕೇಳ್ತೇವೆ. ಆಲ್ ಓವರ್ ಇಂಡಿಯಾ ಒಳ್ಳೆ ರ್ಯಾಂಕಿಂಗ್ ಪಡೆದ ವಿದ್ಯಾರ್ಥಿಗಳಿಗೆ ರ್ಯಾಂಕಿಂಗ್ ವೈಸ್ ಸ್ಕಾಲರ್ಶಿಪ್ ನಿಗದಿಪಡಿಸಿದ್ದು, ಅದರ ಬಗ್ಗೆ ಕೂಡ ಮಾಹಿತಿ ನೀಡಿದರು. ಆಕಾಶ್ ಇನ್ಸ್ಟಿಟ್ಯೂಟ್ ಈಗಾಗಲೇ ಕಳೆದ ಮೂವತ್ತೈದು ಮೂವತ್ತಾರು ವರ್ಷಗಳಿಂದ ಕೋಚಿಂಗ್ ವಿಭಾಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ದೇಶದಲ್ಲಿ ಟಾಪ್ ರ್ಯಾಂಕಿಂಗ್ ವಿದ್ಯಾರ್ಥಿಗಳನ್ನು ನೀಡುವಲ್ಲಿ ಹೆಸರುವಾಸಿಯಾಗಿದೆ, ಯಶಸ್ವಿಯಾಗಿದೆ. ಈಗ ಬೀದರ್ನಲ್ಲಿಯೂ ಕೂಡ ಆಕಾಶ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಆರಂಭವಾಗಿದ್ದು, ಜೆ ಡಬಲ್ ಇ, ನೀಟ್ ಎಕ್ಸಾಮ್ನಲ್ಲಿ ಸ್ಕೋರ್ ಮಾಡಲು, ರ್ಯಾಂಕಿಂಗ್ ಪಡೆಯಲು ಸಹಕಾರಿಯಾಗಲಿದೆ. ಐದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಮಕ್ಕಳಿಗೆ ಬೇಸಿಕ್ ಫೌಂಡೇಶನ್ ತರಬೇತಿ ನೀಡ್ತೇವೆ. ಉನ್ನತ ವಿದ್ಯಾಭ್ಯಾಸಕ್ಕೆ ಸಹಕಾರಿಯಾಗುವ ನಿಟ್ಟಿನಲ್ಲಿ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಎದುರಿಸುವ ಎಲಿಜಿಬಲ್ ಆಗುವ ರೀತಿಯಲ್ಲಿ ನುರಿತ ತಜ್ಞರಿಂದ ತರಬೇತಿಯನ್ನ ನೀಡಲಾಗ್ತಾ ಇದೆ. ಇನ್ನು ಮುಖ್ಯವಾಗಿ ಟರ್ನಿಂಗ್ ಪಾಯಿಂಟ್ ಆಗಿರುವ ಹತ್ತನೇ ತರಗತಿ ಹಾಗೂ ಪಿಯುಸಿ ಫಸ್ಟ್ ಜೊತೆಗೆ ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ನೀಟ್, ಜೆ ಡಬಲ್ ಇ ತರಬೇತಿ ನೀಡ್ತೇವೆ ಎಂದರು. ಈ ಸಂದರ್ಭದಲ್ಲಿ ಆಕಾಶ್ ಇನ್ಸ್ಟಿಟ್ಯೂಟ್ನ ಇಬ್ಬರು ನಿರ್ದೇಶಕರು, ಫ್ಯಾಕಲ್ಟಿ ಸೇರಿದಂತೆ ಇನ್ನಿತರರು ಇದ್ದರು.
ಆ, ನಮಸ್ತೆ. ಆ, ನನ್ನ ಹೆಸರು ಲೋಕೇಶ್ ರೆಡ್ಡಿ ಅಂತ. ನಾನು ಆಕಾಶ್ ಇನ್ಸ್ಟಿಟ್ಯೂಷನ್ ಬೀದರಿಂದ ಮಾತಾಡ್ತಿದ್ದೀನಿ, branch manager, ಆಕಾಶ್ institution Bidar. Okay, so ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಆಕಾಶ್ ಇನ್ಸ್ಟಿಟ್ಯೂಷನ್ ನಮ್ಮದೊಂದು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಇದೆ. ಆ, ನಮ್ಮ ಸಂಸ್ಥೆ ಬಂದುಬಿಟ್ಟು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಡೆಲ್ಲಿಯಿಂದ ಸ್ಟಾರ್ಟ್ ಆಗಿರುವಂಥ ಒಂದು ಸಂಸ್ಥೆ. ನಾವು ಐದನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸಲ್ಲಿ ಸ್ಟಡಿ ಮಾಡ್ತಿರುವಂಥ ಮಕ್ಕಳಿಗೆ ಫೌಂಡೇಶನ್ ಕ್ಲಾಸಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಸೊ ಫೌಂಡೇಶನ್ಸ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಯ- ಆ, ಯಾವುದೇ ಥರ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್, ಅದು ಸಿ ಎ ಎಕ್ಸಾಮಿನೇಷನ್ಸ್ಗಾಗಿರ್ಬೋದು ಅಥವಾ J double E, NEET competitive ಎಕ್ಸಾಮಿನೇಷನ್ಸ್ಗೆ preparations ಮಾಡ್ತಿರುವಂಥ ಮಕ್ಕಳಿಗೆ ಫೌಂಡೇಶನ್ ಚೆನ್ನಾಗಿದ್ದರೆ ಮುಂದಿನ ದಿನಗಳಲ್ಲಿ ಮಕ್ಕಳು ಒಳ್ಳೆ ರೀತಿಯಿಂದ ತಮ್ಮ ನೀಟ್ ಮತ್ತು ಜೆ ಡಬಲ್ ಇ ಎಕ್ಸಾಮ್ಸಲ್ಲಿ ಸ್ಕೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ಐದನೇ ತರಗತಿಯಿಂದ ಹತ್ತನೇ ಕ್ಲಾಸಲ್ಲಿ ಓದ್ತಿರುವಂಥ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಯಾವ ಥರ ಸಹಾಯ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಫೌಂಡೇಶನ್ ಕ್ಲಾಸಸ್ಗಳನ್ನು ಐದನೇ ತರಗತಿಯಿಂದ ಹತ್ತನೇ ಕ್ಲಾಸಲ್ಲಿ ಓದುವಂಥ ಮಕ್ಕಳಿಗೆ ಪ್ರೊವೈಡ್ ಮಾಡ್ತೀವಿ. ಇದರಲ್ಲಿ ಅವರ ಶಾಲೆಯಲ್ಲಿ ಇರುವಂಥ N C R T syllabus ಜೊತೆ ಜೊತೆಗೆ ಒಲಿಂಪಿಯಾಡ್ ಎಕ್ಸಾಮಿನೇಷನ್ಸ್ ಕೂಡ ನಾವು ಕವರಪ್ ಮಾಡ್ತೀವಿ. Maths Olympiad, science Olympiad, I O Q M examinations, Indian Olympiad qualifier for mathematics ಅಂತ ಕರಿತೀವಿ, N S C J S, N T S C, N S T S C, ಎಲ್ಲ ಕಾಂಪಿಟ್ ಎಲ್ಲ ಥರದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸನ್ನು ನಾವು ಪ್ರಿಪ್ರೇಷನ್ಸ್ ಮಾಡಿಸ್ತೀವಿ. ಮತ್ತು ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಆಕಾಶ್ದು ಸ್ಟೂಡೆಂಟು ಇಂಟರ್ನ್ಯಾಷನಲ್ ಬಯಾಲಜಿ ಒಲಿಂಪಿಯಾಡಲ್ಲಿ ಸಿಲ್ವರ್ ಮೆಡಲ್ ಕೂಡ ತೊಗೊಂಡಿದ್ದಾರೆ. ಅದು ಫಿಲಿಪೀನ್ಸಲ್ಲಿ ಕಂಡಕ್ಟ್ ಆಗಿತ್ತು ಈ ವರ್ಷ. ಸೊ ಈ ಥರ ಮಕ್ಕಳಿಗೆ ಮೋಟಿವೇಶನ್ ಮಾಡೋದ್ರ ಜೊತೆಗೆ ಎಲ್ಲ ಥರದ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಮಕ್ಕಳು ಎಲಿಜಿಬಲ್ ಆಗೋ ಥರ ನಾವು ಫೌಂಡೇಶನ್ ಕ್ಲಾಸಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಇನ್ನು ಆ, ಹೆಚ್ಚಿನ ತರಗತಿ ಬಗ್ಗೆ ಮಾತಾಡೋದಾದರೆ, ಫಸ್ಟ್ ಪಿ ಯು ಸಿ ಮತ್ತು second P U C science ಸ್ಟ್ರೀಮಲ್ಲಿ ಯಾವ್ಯಾವ ಮಕ್ಕಳು ಜೆ ಡಬಲ್ ಇ ಮತ್ತು ನೀಟ್ ಎಕ್ಸಾಮಿನೇಷನ್ಸ್ಗೆ ಪ್ರಿಪ್ರೇಷನ್ಸ್ ಮಾಡ್ತಿದ್ದಾರೆ, ಆ ಮಕ್ಕಳಿಗೆ ಜೆ ಡಬಲ್ ಇ ಮತ್ತು ನೀಟ್ ಕ್ಲಾಸಸ್ಗೆ ಸಂಬಂಧಪಟ್ಟಂಗೆ ಕೋಚಿಂಗ್ ಕ್ಲಾಸಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಓಕೆ, ಇನ್ನು ನಮ್ಮ ಸಂಸ್ಥೆ ಕಳೆದ ಮೂವತ್ತಾರು ವರ್ಷದಿಂದ ಕನ್ಸಿಸ್ಟೆಂಟ್ ಆಗಿ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಆಲ್ ಇಂಡಿಯಾ ರ್ಯಾಂಕಿಂಗ್ ಒನ್, ಅಂದರೆ ಇಡೀ ಭಾರತ ದೇಶದಲ್ಲಿ ನಂಬರ್ ಒನ್ ರ್ಯಾಂಕಿಂಗ್ ಸತತವಾಗಿ ಆಕಾಶ್ ಇನ್ಸ್ಟಿಟ್ಯೂಷನಿಂದನೇ ನಾವು ಕೊಟ್ಟಿದ್ದೀವಿ. ಆ್ಯಂಡ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೈದನೇ ರಿಸಲ್ಟಲ್ಲಿ ಈ ಸರಿ ಪೇಪರ್ ಟಫ್ ಇದ್ರೂ ಕೂಡ ಟಾಪ್ ಟೆನ್ ಸ್ಟೂಡೆಂಟಲ್ಲಿ ಟಾಪ್ ಐದು ಸ್ಟೂಡೆಂಟ್, ಅಂದರೆ top ranking two, three, five, nine and ten ಅನ್ ಮತ್ತು ನೂರರಲ್ಲಿ ಮೂವತ್ತಾರು ಜನ ಸ್ಟೂಡೆಂಟ್ಸು ನಮ್ಮ ಆಕಾಶ್ ಇನ್ಸ್ಟಿಟ್ಯೂಷನ್ಸಿಂದನೇ ಇದ್ದಾರೆ. ಸೊ ಅದರಿಂದ ಬೀದರ್ ಜನತೆಗೆ ಇದೊಂದು ಒಳ್ಳೆಯ ಸದಾವಕಾಶ. ಆ, ಕಳೆದ ಮೂವತ್ತಾರು ವರ್ಷದಿಂದ ನಮ್ಮ ಸಂಸ್ಥೆ ಮೆಟ್ರೋ ಸಿಟೀಸಲ್ಲಿತ್ತು. ಈ ವರ್ಷ ಬೀದರಲ್ಲಿ ನಾವು ಹೊಸದಾಗಿ ನಮ್ಮ ಕೋಚಿಂಗ್ ಇನ್ಸ್ಟಿಟ್ಯೂಷನ್ಸನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಈ ಪ್ರೆಸ್ ಕಾನ್ಫರೆನ್ಸ್ ಮಾಡೋ ಉದ್ದೇಶ ಏನು ಅಂತಂದರೆ, ಇವತ್ತು ಅಧಿಕೃತವಾಗಿ ಇಡೀ ಭಾರತ ದೇಶದಲ್ಲಿ ನಾವು ಆಂಥೆ ಎಕ್ಸಾಮನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಆಂಥೆ ಎಕ್ಸಾಮ್ ಅಂದರೆ ಆಕಾಶ್ ಟ್ಯಾಲೆಂಟ್ ಹಂಟ್ ಎಕ್ಸಾಮಿನೇಷನ್ಸ್ ಅಂತ. ಇದೊಂದು ಸ್ಕಾಲರ್ಶಿಪ್ ಎಕ್ಸಾಮಿನೇಷನ್. ಮಕ್ಕಳಿಗೆ ಟ್ಯೂಷನ್ ಫೀಸಸ್ಸು ಈಗ ನಿಮಗೆ ಗೊತ್ತಿರ್ಬೋದು, ಆಕಾಶ್ ಟ್ಯೂಷನ್ ಫೀಸಸ್ ಮೆಟ್ರೋ ಸಿಟೀಸಲ್ಲಿರುವಂಥ ಪೇರೆಂಟ್ಸೇ ಅಫೋರ್ಡ್ ಮಾಡ್ಬೋದು, ಟೇರ್ ಟು ಮತ್ತು ಟೇರ್ ತ್ರೀ ಸಿಟೀಸಲ್ಲಿರುವಂಥ ಪೇರೆಂಟ್ಸಿಗೆ ಅಫೋರ್ಡ್ ಆಗೋದಿಲ್ಲ ಅನ್ನುವಂಥದ್ದು ಒಂದು ಮೈಂಡ್ಸೆಟ್ ಪೇರೆಂಟ್ಸ್ ಹತ್ರ ಇದೆ. ಆ ಮೈಂಡ್ಸೆಟನ್ನು ತೆಗಿಬೇಕು ಅಂತ ಹೇಳಿ ನಾವು ಸ್ಕಾಲರ್ಶಿಪ್ ಎಕ್ಸಾಮಿನೇಷನ್ ಇಡೀ ಇಂಡಿಯಾದಲ್ಲಿಯೇ ಬಿಗ್ಗೆಸ್ಟ್ ಸ್ಕಾಲರ್ಶಿಪ್ ಎಕ್ಸಾಮನ್ನು ನಾವು ಇವತ್ತು ಲಾಂಚ್ ಮಾಡಿದ್ದೀವಿ, ಅದು ಆ್ಯಂಥೆ ಅಂತ. ಸೊ ಈ ಎಕ್ಸಾಮಿನೇಷನ್ಸ್ ರಿಜಿಸ್ಟ್ರೇಷನ್ ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ಸ್ಟಾರ್ಟ್ ಆಗಿದೆ. ಇಡೀ ಎಕ್ಸಾಮಲ್ಲಿ ರಿಜಿಸ್ಟ್ರೇಷನ್ ಮಾಡಿರುವಂಥ ಮಕ್ಕಳಿಗೆ ಅಕ್ಟೋಬರ್ ನಾಲ್ಕನೇ ತಾರೀಕಿಂದ ಅಕ್ಟೋಬರ್ ಹನ್ನೆರಡನೇ ತಾರೀಕಿನವರೆಗೂ ನಾವು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಮುಖಾಂತರ ನಾವು ಎಕ್ಸಾಮಿನೇಷನ್ಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆ ಒಂದು ಒಂದು ಗಂಟೆ ಎಕ್ಸಾಮ್, ನಲ್ವತ್ತು ಕ್ವಶನ್ಸ್ ಇರುತ್ತೆ. ಅದರಲ್ಲಿ ಮ್ಯಾಥ್ಸ್, ಸೈನ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನು ನಾವು ಅವರ ಕ್ಲಾಸ್ಗೆ ಸಂಬಂಧಪಟ್ಟಂಗೆ ಅವ್ರ ಕರಿಕ್ಯುಲಮಲ್ಲಿರುವಂಥ ಕ್ವಶನ್ಸ್ಗಳನ್ನು ಕೇಳ್ತೀವಿ. ಓಕೆ, ಸೊ ಈ ಎಕ್ಸಾಮಿನೇಷನ್ಸಲ್ಲಿ ಉನ್ನತ ರೀತಿಯಲ್ಲಿ ಪಾಸಾದಂಥ ಮಕ್ಕಳಿಗೆ ಆಲ್ ಓವರ್ ಇಂಡಿಯಾದಲ್ಲಿ ರ್ಯಾಂಕಿಂಗ್ ಬೇಸಿಸ್ ಮೇಲೆ ನಾವು ಸ್ಕಾಲರ್ಶಿಪ್ ಬೆನಿಫಿಟ್ಸ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀವಿ. ನಾಲ್ಕನೇ ತರ ಐದನೇ ತರಗತಿಯಿಂದ ಆರನೇ ತರಗತಿಯಲ್ಲಿ ಓದೋ ಮಕ್ಕಳಿಗೆ all India rank top one ಬಂದರೆ ಇಪ್ಪತ್ತು ಸಾವಿರ ಪ್ರೈಸ್ ಮನಿ. ಮತ್ತು ಆರನೇ ತರಗತಿ, ಏಳನೇ ತರಗತಿಯಿಂದ ಹತ್ತನೇ ಕ್ಲಾಸಲ್ಲಿ ಓದ್ತಿರುವಂಥ ಮಕ್ಕಳಿಗೆ ಒಂದು ಲಕ್ಷ ಪ್ರೈಸ್ ಮನಿ ಇದ್ದರೆ, first P U C on going ಯಾವ ಮಕ್ಕಳಿದ್ದಾರೆ ಅಥವಾ ಹತ್ತನೇ ತರಗತಿ ಮುಗಿಸಿ ಫಸ್ಟ್ ಪಿ ಯು ಸಿದಲ್ಲಿ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ರಂಗಕ್ಕೆ ಹೋಗ್ಬೇಕಂತಿರುವಂಥ ಮಕ್ಕಳಿಗೆ ಆಲ್ ಇಂಡಿಯಾ ರ್ಯಾಂಕಿಂಗ್ ಒನ್ ಬಂದರೆ ಅವ್ರಿಗೆ ಎರಡು ಲಕ್ಷ ಪ್ರೈ ಕ್ಯಾಶ್ ಪ್ರೈಸ್. ಮತ್ತು on going first P U C ಮತ್ತು ಸೆಕೆಂಡ್ ಪಿ ಯು ಸಿ ಇರುವಂಥ ಮಕ್ಕಳಿಗೆ ಎಂಬತ್ತು ಸಾವಿರ cash prize all India ranking one ಬಂದವರಿಗೆ ಮಾತ್ರ ನಾವು ಕ್ಯಾಶ್ ಪ್ರೈಸಸನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದು ಬರೀ ಟಾಪ್ ಸ್ಟೂಡೆಂಟಿಗೆ ಮಾತ್ರ ಅಲ್ಲ, top one, top two, top three students ಯಾರ್ಯಾರು ಇದ್ದಾರೆ ಅವ್ರಿಗೆ ಅವ್ರದ್ದೇ ಆದಂಥ ಪ್ರೈಸ್ ಮನೀಸನ್ನು ಪ್ರೊವೈಡ್ ಮಾಡೋದ್ರ ಮುಖಾಂತರ ನಮ್ಮ ರೆಗ್ಯುಲರ್ ಕೋರ್ಸಸ್ ಏನಿದೆ ಅದರಲ್ಲಿ ಕೂಡ up to hundred percent scholarship on tuition fees. ಅಂದರೆ ತಮ್ಮ ಟ್ಯೂಷನ್ ಫೀಸ್ ನಮ್ದು ಏನಿದೆ ಅದರಲ್ಲಿ ನೂರಕ್ಕೆ ನೂರು ಪ್ರತಿಶತ ಸ್ಕಾಲರ್ಶಿಪ್ ಕೊಡೋದ್ರ ಮುಖಾಂತರ ಯಾವ ಮಕ್ಕಳಿಗೆ ಫೀಸಸ್ ಅಫೋರ್ಡೆಬಲ್ ಮಾಡೋಕ್ಕಾಗ್ತಾ ಇಲ್ಲ ಅಥವಾ ಕೂಲಿ ಕಾರ್ಮಿಕರಿಗಿರ್ತಾರೆ ಅಥವಾ ಯಾವ ತಂದೆ ತಾಯಿಗಳಿಗೆ ಮಕ್ಕಳದ್ದು ಎಜುಕೇಷನ್ನು ಅಥವಾ ಟ್ಯೂಷನ್ ಫೀಸಸ್ಸು ಭರಿಸ್ಲಿಕ್ಕೆ ಆಗೋದಿಲ್ಲ, ಅಂಥ ಮಕ್ಕಳಿಗೆ ನಾವು ಎನ್ಕರೇಜ್ ಮಾಡಬೇಕು ಅನ್ನೋ ಕಾರಣಕ್ಕೆ ಟ್ಯಾಲೆಂಟೆಡ್ ಮಕ್ಕಳಿಗೆ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಬೀದರಲ್ಲಿ ಇದು ಮೊಟ್ಟ ಮೊದಲನೇ ಬಾರಿಗೆ ನಡೀತಾ ಇದೆ. ಬೀದರ್ ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಕೂಡ ಮುಕ್ತವಾಗಿ ಅವಕಾಶವನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಆಸಕ್ತಿ ಇರುವಂಥ ಮಕ್ಕಳು ನಮ್ಮ ಸಂಸ್ಥೆಗೆ ಬಂದು ಅವರ ಹೆಸರನ್ನು ನೋಂದಣಿ ಮಾಡಿಸ್ಬೋದು ಅಥವಾ ಆನ್ಲೈನಲ್ಲಿ ಕೂಡ ಅವರು ತಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಬೋದು. ಆನ್ಲೈನ್ ಬರಿಬೇಕು ಅಂದ್ಕೊಂಡಿರೋರು ಆನ್ಲೈನಲ್ಲಿ ಬರೆಸ್ಬೋದು ಅಥವಾ ಆಫ್ಲೈನಲ್ಲಿ ಬರಿಬೇಕು ಅಂದ್ಕೊಂಡವರು ನಮ್ಮ ಸಂಸ್ಥೆಯಲ್ಲಿ ಬಂದು ಹೆಸರು ನೋಂದಣಿ ಮಾಡೋದಾಗಿರ್ಬೋದು ಅಥವಾ ಆನ್ಲೈನಲ್ಲಿ ಕೂಡ ಅವ್ರ ಹೆಸರನ್ನು ನೋಂದಣಿ ಮಾಡಿಸ್ಕೋಬಹುದು. ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಅವ್ರ ಮೊಬೈಲ್ ನಂಬರ್ ಕೊಡೋದ್ರ ಮುಖ ಮುಖಾಂತರ ಮತ್ತು ಅವ್ರದ್ದೆಲ್ಲ ಡೀಟೇಲ್ಸ್ ಏನೇನಿದೆ ಎಲ್ಲ ಡೀಟೇಲ್ಸ್ ಫಿಲ್ ಮಾಡಿ ಸಬ್ಮಿಷನ್, ಅವ್ರದ್ದು ಅಪ್ಲಿಕೇಶನ್ ಸಬ್ಮಿಷನ್ ಮಾಡಿದ್ರೆ ನಮ್ಮ ಹತ್ರ ಡೀಟೇಲ್ಸ್ ಬರುತ್ತೆ. ಎಕ್ಸಾಮ್ಗಿಂತ ಮುಂಚೆ ಅವ್ರಿಗೆ ಅವ್ರದ್ದೇ ಆದಂಥ ಹಾಲ್ ಟಿಕೆಟ್ಗಳನ್ನು ಪ್ರೊವೈಡ್ ಮಾಡಿ ನಮ್ಮದೇ ಸಂಸ್ಥೆಯಲ್ಲಿ ನಾವು ಎಕ್ಸಾಮ್ಸ್ಗಳನ್ನು ಆಫ್ಲೈನಲ್ಲಿ ಕೂಡ ಕಂಡಕ್ಟ್ ಮಾಡ್ತೀವಿ. ಸೊ ಎಕ್ಸಾಮ್ ಡೇಟ್ ಬಂದುಬಿಟ್ಟು ಅಕ್ಟೋಬರ್ ನಾಲ್ಕನೇ ತಾರೀಕಿಂದ ಅಕ್ಟೋಬರ್ ಹನ್ನೆರಡನೇ ತಾರೀಕಿನವರೆಗೂ ನಡೆಯುತ್ತೆ. ಓಕೆ, ಸೊ ಇಡೀ ಬೀದರ್ ಜಿಲ್ಲೆಯ ಎಲ್ಲ ಮಕ್ಕಳಿಗೂ ಕೂಡ ಇದು ಒಂದು ಒಳ್ಳೆಯ ಅವಕಾಶ ಮತ್ತು ಸದವಕಾಶವನ್ನು ಎಲ್ಲ ಮಕ್ಕಳು ಕೂಡ ಅದನ್ನು ಉಪಯೋಗ ತಗೋಬೇಕು. ಹೆಚ್ಚಿನ ಮಟ್ಟಿನಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಬೇಕು. ತಂದೆ ತಾಯಿಗಳು ಕೂಡ ಈ ಥರ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳಿಗೆ ತಮ್ಮ ಮಕ್ಕಳನ್ನು ಎನ್ಕರೇಜ್ ಮಾಡೋದ್ರಿಂದ ನಿಮ್ಮ ಮಕ್ಕಳಲ್ಲಿರುವಂಥ ಪ್ರತಿಭೆ ಏನಿದೆ ಅನ್ನೋದ್ರ ಬಗ್ಗೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಅದರಿಂದ ನಾವು ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಸ್ಟೂಡೆಂಟು, ಅವರು ಸ್ಟೇಟ್ ಸ್ಟೇಟ್ ಲೆವೆಲ್ ಸಿಲೆಬಸ್ ಓದ್ತಿರ್ಬೋದು ಅಥವಾ ಸಿ ಬಿ ಎಸ್ ಸಿ ಓದ್ತಾ ಇರ್ಬೋದು, ಎಲ್ಲ ಮಕ್ಕಳಿಗೂ ಕೂಡ ಮುಕ್ತವಾಗಿ ಅವಕಾಶವನ್ನು ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ಸಂಸ್ಥೆ ಅಡ್ರೆಸ್ ಬಂದುಬಿಟ್ಟು ನಿಯರ್ ಬೊಮ್ಮಗೊಂಡೇಶ್ವರ್ ಸರ್ಕಲ್, ವಿಶಾಲ್ ಮಾರ್ಟ್ ಮೇಲ್ಗಡೆ ಮೂರನೇ ಮಹಡಿಯಲ್ಲಿ ನಮ್ಮದು ಸಂಸ್ಥೆ ಇದೆ. ಇಲ್ಲಿ ಬಂದು ತಮ್ಮ ಹೆಸರನ್ನು ನೋಂದಣಿ ಮಾಡಿಸ್ಬೋದು ಎಕ್ಸಾಮಿನೇಷನ್ಸ್ಗೆ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಸೊ ನನ್ನ ಹೆಸರು ಲೋಕೇಶ್ ರೆಡ್ಡಿ ಅಂತ, ಬ್ರಾಂಚ್ ಮ್ಯಾನೇಜರ್, ಆಕಾಶ್ ಇನ್ಸ್ಟಿಟ್ಯೂಷನ್. ಕಳೆದ ಆರು ವರ್ಷದಿಂದ ನಾನು ಆಕಾಶಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಮೊದಲನೇ ಬಾರಿಗೆ ಬೀದರಲ್ಲಿ ನಾನು ಬ್ರಾಂಚ್ ಹೆಡ್ ಆಗಿ ಕೆಲಸ ಮಾಡ್ತಾ ಇರೋದು.
हाँ, मैं doctor Sandeep Kumar Jain, senior physics faculty, Bidar branch Aakash में हूँ। जैसा आप सभी को मालूम ही है कि आकाश की जो लेगेसी है, लास्ट थर्टी सिक्स ईयर से कंटिन्यूसली बहुत ही शानदार रिजल्ट पूरे देश में दे रहे हैं आकाश वाले। इस बार का रिजल्ट अगर हम नीट का देखते हैं तो टॉप फाइव स्टूडेंट में से, सॉरी टॉप टेन स्टूडेंट में स्टूडेंट्स में से फाइव स्टूडेंट केवल और केवल आकाश से थे। Top five top ten students में से फाइव स्टूडेंट्स। और उसके बाद अगर हम यहाँ बीदर की बात करूँ तो मैं भी पिछले ट्वेंटी वन ईयर से कंटिन्यूसली नीट और जेई की फैकल्टी हूँ, फिजिक्स फिजिक्स फैकल्टी हूँ। तो ये नीट बीदर वाले स्टूडेंट्स के लिए बहुत ही सौभाग्य की बात है कि यहाँ पर जो है उनको सीनियर फैकल्टी पूरे कंट्री से हैं, ऐसा नहीं केवल लोकल की फैक सारी फैकल्टीज बाहर से आई हुई हैं, तो वो इस चीज़ का बहुत फ़ायदा उठा सकते हैं। हमारा जो एकेडमिक प्लान जो रहता है बच्चों के लिए, वो सुबह दस बजे से लेके शाम के आठ बजे तक जो है रिपीटर बच्चों के लिए रहता है। और जो है जो रेगुलर बच्चे हैं जो ऑलरेडी कहीं स्कूल में एडमिशन ले रखे हैं, उनके लिए हमारा प्रोग्राम शाम को पाँच बजे से लेकर आठ बजे तक का रहता है। अगर बच्चे की उधर छुट्टी रहती तो वो यहाँ कभी भी आके स्टडी our हम लोगों के कंटिन्यूस चलते रहते हैं। हमारी फैकल्टी यहाँ पर अवेलेबल रहती है सुबह दस बजे से लेकर रात के आठ बजे तक। वो उनको किसी भी तरह के डाउट्स होते हैं, हमारी फैकल्टी पूरे सपोर्ट करती है। मैं भी उसमें शामिल हूँ जो है यहाँ पर। और हमारे पास इस बार नीट रिपीटर के बहुत अच्छे बच्चे आए हैं और उसका रिजल्ट डेफिनेटली अगले साल बीदर में एक शानदार रिजल्ट हम पेश करेंगे।
Myself Lakshmi Narayan Prajapati. I am chemistry faculty here in Aakash Institute, Bidar. I teach here chemistry in uh, NEET classes, J E E classes and uh, as well as foundation classes. तो आज जो एंथे हमारा लॉन्च हुआ है, एक बहुत ही ज़बरदस्त स्कॉलरशिप प्रोग्राम है स्टूडेंट्स के लिए। ये सभी बच्चों के लिए है, फिफ्थ में जो पढ़ रहे हैं, ट्वेल्थ में जो पढ़ रहे हैं, उन सब के लिए है। एक ऐसा एग्ज़ाम जिससे आकाश को ऐसे बच्चे मिलें जिनमें वास्तव में टैलेंट है, उस टैलेंट को हम शार्प करने के लिए यहाँ पर हैं। आकाश एक सिस्टम का नाम है। बच्चा यहाँ जो भी आता है, अगर वो आकाश के सक्सेस पाथ को फॉलो करता है, हंड्रेड परसेंट फॉलो करता है, डेफिनेटली वो यहाँ से रिजल्ट, गुड रिजल्ट प्रोड्यूस करता है और अपना फ्यूचर ब्राइट करता है। तो मैंने अभी बोला कि आकाश एक सिस्टम का नाम है। बच्चा यहाँ पर आया, एडमिशन लिया, आकाश के जो भी प्लान है, जो भी शेड्यूल है, जो भी टेस्ट है, जो भी स्टडी मटेरियल है, हर मटेरियल को अगर देखता है तो जब डेफिनेटली वो एक बहुत अच्छा रैंक प्रोड्यूस करेगा। एक बहुत इंपॉर्टेंट बात यहाँ पर मैं कहना चाहूँगा कि आकाश के पास एक सिस्टमेटिक प्लान है। आकाश के जो भी टेस्ट पेपर्स होते हैं, फिजिक्स, केमिस्ट्री, मैथमेटिक्स या बायो, तो वो जो क्वेश्चन पेपर है, क्वेश्चन पेपर को डिज़ाइन करने वाली जो टीम है, बहुत ही स्ट्रॉन्ग टीम है। नीट में किस टाइप के क्वेश्चन पूछे जाते हैं, जेई में किस टाइप के क्वेश्चन पूछे जाते हैं, ओलंपियाड में किस टाइप के क्वेश्चन पूछे जाते हैं, उनका उस टीम का काम केवल इस पर ही वर्क करना है। तो उनको पता है कि किस टॉपिक से कौन से कंसेप्ट पर बेस्ड क्वेश्चन पूछा जाएगा, वो उसी टाइप के क्वेश्चन के हम लोग पूरे साल प्रैक्टिस कराते हैं। पैंतालीस क्वेश्चन नीट में आने वाले हैं एक सब्जेक्ट से। इसका मतलब ये हुआ कि अगर बच्चा पैंतालीस क्वेश्चन सॉल्व करने के लिए पैंतालीस सौ क्वेश्चन अगर कर लेता है तो पैंतालीस सौ क्वेश्चंस में से ईजिली पैंतालीस क्वेश्चन का आंसर फटाफट दे सकता है। इतना स्ट्रॉन्ग हम लोग प्रिपरेशन कराते हैं। ऐसा ही नीट के जेई में भी होगा, तो सेम थिंग। तो एंथे के थ्रू हम लोग सर्च करते हैं ऑल ओवर इंडिया कि जो भी बच्चे हैं, जहाँ तक हर किसी की पहुँच नहीं है, पेरेंट्स जैसा सर ने बोला कि बहुत ही आ, उनकी जो फाइनेंशियल कंडीशन है उसमें कुछ प्रॉब्लम हो सकती है, नहीं अफोर्ड कर सकते हैं, तो उन बच्चों के लिए स्कॉलरशिप प्रोग्राम है। अगर बच्चे में दम है, कैपेबल है, उसके पास नॉलेज है, तो हम पूरी तरह से उसके लिए सपोर्ट करने के तैयार हैं। Twenty four into seven online system भी है, ऑफलाइन सिस्टम भी है। हम लोग यहाँ पर फैकल्टी हमारे दस बजे से लेकर रात को आठ बजे तक अवेलेबल हैं। जब भी उनको डाउट होता है, बच्चे यहाँ पर क्लासेस रेगुलर करते हैं टेन टू फोर थर्टी या after five to eight P M. उसके बाद भी अगर कोई डाउट बचता है तो फैकल्टीज़ यहाँ पर अवेलेबल हैं ऑफलाइन। ऑफलाइन का सबसे बड़ा बेनिफिट ये है, ऑनलाइन में बच्चा कुछ भी करता है, टीचर पढ़ा रहा है, बच्चा क्वेश्चन दे दिया टीचर ने सॉल्व करने के लिए, अब वो कैसे सॉल्व करेगा नहीं पता। लेकिन जब बच्चा मेरी आंखों के सामने यहाँ पर होगा, क्वेश्चन कैसे सॉल्व कर रहा है, क्वेश्चन को रीड किया, क्या फॉर्मूला अप्लाई कर रहा है, टीचर उसको ऑब्जर्व करता है, कहाँ मिस्टेक किया, एक इमीडिएटली हम उसको बताते हैं बेटा आपने ये मिस्टेक किया है। ऑफलाइन का सबसे बेस्ट बेनिफिट यही है, बच्चे की गलती उसके सामने तुरंत बता देते हैं, नेक्स्ट टाइम वो बच्चा गलती रिपीट ही नहीं करेगा। तो ये आकाश है, एक सिस्टम है, और ज़्यादा क्या बोलूँ, रिजल्ट अपने आप प्रूव करता है कि आकाश क्या है, एक सिस्टम का नाम है।